ನಮಸ್ಕಾರ, ನಾನು ನವೀನ್. ಇದು first day first show Kannada. So Bigg Boss ನೋಡ್ತಾ ಇರ್ತೀರಾ, ಫಸ್ಟ್ ಎಲಿಮಿನೇಷನ್ ಆಗಿ ಯಮುನಾ ಮೇಡಮ್ ಆಚೆ ಬಂದಿದ್ದಾರೆ. ನಮ್ಮ ಜೊತೆ ಇದ್ದಾರೆ, ಈಗ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್, ನಾನು ಸಖತ್ತಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ. ಬಿಗ್ ಬಾಸ್ ವೀಕ್ಷಕರು ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ಯಮುನಾ ಅವರು ಒಂದು ವಾರಕ್ಕೆಲ್ಲ ಆಚೆ ಬರೋ ಆ ಮಾತೇ ಅಲ್ಲ, ಅವರು ಅವ್ರು ಅಲ್ವೇ ಅಲ್ಲ, ಆ ಥರ ಕಂಟೆಸ್ಟೆಂಟ್ ಅಲ್ಲೇ ಅಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹಾಂ
ಸೊ ಈ ಮೂಮೆಂಟಲ್ಲಿ ಹೇಗೆ ಅನಿಸ್ತದೆ ಆ ಥರದ್ದು ಮಾತು? ಬಟ್ ನೀವು ಒಂದು ವಾರಕ್ಕೆ ಬಂದ್ರಿ.
ಹಾಂ, ನನಗೆ ಹೊರಗಡೆ ಬಂದಾಗ ಅದನ್ನು ಕೇಳೇ ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರು ಆಚೆ ಬಂದ ತಕ್ಷಣ ಸೆಟ್ ಬಾಯ್ಸ್ ಆಗ್ಬೋದು, ಲೈಟ್ ಬಾಯ್ಸ್ ಆಗ್ಬೋದು, ಯಾರು ಯಾರು ಕಣ್ಣಿಗೆ ಕಾಣಿಸಿದ್ದಾರೆ ಎಲ್ಲರೂ ನೀವಾ ನೀವಾ ನೀವು ಬರ್ತೀರಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಪ್ರತಿಯೊಬ್ಬರು. ನೆನ್ನೆ ಕೂಡ ಇಲ್ಲಿ ಸಿಗ್ನಲಲ್ಲಿ ಕ್ಯಾಬ್ ಡ್ರೈವರ್ಸ್ ಎಲ್ಲ ನಿಲ್ಲಿಸಿ ವಿಂಡೋ ಡೌನ್ ಮಾಡಿ, ಮೇಡಮ್ ನೀವು ಆಚೆ ಬರೋಕ್ಕೆ ಚಾನ್ಸ್ ಇಲ್ಲ ಮೇಡಮ್, ಖಡಕ್ಕಾಗಿದ್ರಿ. ಅದು ಒಂದು ಲೇಡಿ ವಾಯ್ಸ್ ಇದ್ದಿದ್ದು ನಮಗೆ ಮನೆ ಒಳಗಡೆ. ಆಮೇಲೆ ತುಂಬ ಸ್ಟ್ರೈಟ್ ಫಾರ್ವರ್ಡಾಗಿ ಆಟ ಆಡ್ತಾ ಇದ್ರಿ ನೀವು, ನೀವು ಅದು ಹೆಂಗೆ ವಾಪಸ್ ಬರ್ತೀರಾ, ನೀವು ಬರಂಗೇ ಇಲ್ಲ. ಅದನ್ನೆಲ್ಲ ಕೇಳಿಸ್ಕೊಂಡಾಗ ಒಂಥರ ತುಂಬ ಖುಷಿ ಆಯಿತು ನನಗೆ.
ಈ ಬಿಗ್ ಬಾಸ್ ಬಗ್ಗೆ ನಿಮ್ಮ ಬಗ್ಗೆನೇ ಪ್ರಶಾಂತ್ ಸಂಬರ್ಗಿ ಅವರು darshan ಫ್ಯಾನ್ಸ್ ಓಟ್ ಹಾಕಿಲ್ಲ, ಅದಕ್ಕೇನೆ ಯಮುನಾ ಅವರು ಆಚೆ ಬಂದರು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಮಾತಾಡ್ತಾನೆ ಇರ್ತಾರೆ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಅವರು ಎಲ್ಲ ಸಬ್ಜೆಕ್ಟು ನಮ್ಮ ಕರ್ನಾಟಕದಲ್ಲಿ ಏನೇ ಆದ್ರೂ ನಾನಿದ್ದೀನಿ ಅಂತ ಹೋಗಿ ಅವ್ರು ಮಾತಾಡ್ತಾರೆ. ಅವ್ರಿಗೆ ಸ್ವಲ್ಪ ಇದು ಬೇಕು, ಏನು ಸ್ಪಾಟ್ಲೈಟು. ಸೊ ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಯಾರು ಏನು ಬೇಕಾದರೂ ಮಾತಾಡ್ಬೋದಲ್ಲ.